Hello everyone, welcome to Shashi cooking. ಇವತ್ತಿನ ರೆಸಿಪಿ ಮಸ್ತಾಗಿ ಗರಿ ಗರಿಯಾಗಿ ನಿಪ್ಪಟ್ಟು ಮಾಡತ್ತೀನಿ ನೋಡ್ರಿ. ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಬಳಸಲಾರ್ದ ನಾನಿವತ್ತು ಒಂದು ತಿಂಗಳವರೆಗೂ ಹಾಳಾಗೋದಿಲ್ಲ ಈ ನಿಪ್ಪಟ್ಟು, ಅಷ್ಟು ರುಚಿಯಾಗಿರ್ತಾವೆ. ಮತ್ತು ಡಬ್ಬಿ ಖಾಲಿ ಆಗೋವರೆಗೂ ಅಷ್ಟು ಕರುಮ್ ಕುರುಮ್ ಆಗಿರ್ತಾವೆ ನೋಡ್ರಿ. ಅವಲಕ್ಕಿ ಅಷ್ಟು ಇದ್ರೆ ಸಾಕು ನೋಡ್ರಿ, ನಮಗೆ ನಿಪ್ಪಟ್ಟು ರೆಡಿ ಆಗಿಬಿಡ್ತಾವೆ ಹತ್ತು ನಿಮಿಷದಾಗ. ಈಗ ನಿಪ್ಪಟ್ಟು ಮಾಡೋದು ಹೆಂಗೆ ಅಂತ ಹೇಳಿ ನೋಡ್ಕೊಂಬರೋಂಬರ್ರಿ. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಹೊಸ್ದಾಗಿ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಗೆ ಬೆಲ್ ಹಂಗೆ ಇರ್ತೈತಿ, ಅದು ಒತ್ತಿದ್ರೆ ನಾ ಮಾಡಿದ್ದು video ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ನಾನು ಪೇಪರ್ ಅವಲಕ್ಕಿ ತೊಗೊಂಡೇನಿ. ಅಂದ್ರೆ ಈಗ ನಾವು ದಪ್ಪಗೆ ಮೀಡಿಯಮ್ ಅವಲಕ್ಕಿ ಅಂತವಲ್ಲ, ಅದಲ್ರಿ ಇದು ಪೇಪರ್ ಅವಲಕ್ಕಿ. ನಾವು ಹಬ್ಬ ಹುಣ್ಣಿಮೆ ಆಗದು ಹಚ್ತೇವಲ್ಲ, ಅವಲಕ್ಕಿ ತೆಳುವಾಗಿ ಮಾಡಿಡ್ತೇವಲ್ಲ, ಆ ಅವಲಕ್ಕಿ ನೋಡ್ರಿ. ಆ ಅವಲಕ್ಕಿನ ನಾನು ಒಂದು ಬೌಲಷ್ಟು ತೊಗೊಂಡೇನಿ. ಅದನ್ನೀಗ ಸ್ವಚ್ಛ ಮಾಡಿ ಫಸ್ಟ್ ಸಾಣಿಸ್ಕೊಂಡು ತೊಗೊಂಡು ಬಂದೇನಿ ನೋಡ್ರಿ ನಾನು. ಈಗ ಅದನ್ನು ಒಂದು ಎರಡು ಸತಿ ನೀರು ಹಾಕಿ ಸ್ವಚ್ಛಾಗಿ ತೊಳ್ಕೊಂಬಿಡೋಣ್ರಿ. ಅದನ್ನು ನೆನೆಸಿಡೋಂಗಿಲ್ಲ ರೀ, ಬರೇ ನೀರು ಹಾಕಿದ ಕೂಡ ಸ್ವಚ್ಛಾಗಿ ತೊಳೆದು ಬಸ್ಕೊಂಬಿಡ್ಬೇಕ್ರಿ ನೀರೆಲ್ಲ ಪಟ್ಟನ ಅಂಥೇಳಿ. ಅದನ್ನು ಒಂದು ಸ್ವಲ್ಪ ನೀರಾಗ ಜಾಸ್ತಿ ಬಿಟ್ಬಿಟ್ರೆ ನಾವು ಅದು ಪೂರಾ ಹಿಟ್ಟು ಆದಂಗೆ ಆಗ್ಬಿಡ್ತೈತೆ ನೋಡ್ರಿ. ಹಂಗೆ ಆಗ್ಬಾರ್ದು ನಮಗೆ. ಈಗ ನೋಡ್ರಿ, ನಾನು ನೀರೆಲ್ಲ ಅದನ್ನು ಪೂರಾ ಬಸ್ಕೊಂಬಂದೀನಿ. ಆಮೇಲೆ ಸ್ವಲ್ಪ ಮ್ಯಾಲೆ ಒಂದು ಅರ್ಧ ಗ್ಲಾಸ್ನು ಅಲ್ರಿ, ಅದಕ್ಕಿಂತ ಸ್ವಲ್ಪ ಕಡ್ಮೆ ಅಷ್ಟು ನೀರು ಹಾಕಿ ಇದನ್ನು ನೆನೆಯಾಕಿಡ್ತೀನಿ ನಾನು. ನಮಗಿದು ಹಿಟ್ಟು ಆದಂಗೆ ಆಗ್ಬಾರ್ದು ರೀ, ಅಳ್ಳಕ್ಕೆ ಆಗ್ಬಾರ್ದು, ಒಂದು ಸ್ವಲ್ಪ ಉದುರು ಉದುರಂಗೆ ಆಗಂಗೆ ಆಗ್ಬೇಕು ನಮ್ಗೆ. ಆ ರೀತಿ ಮಾಡ್ಕೋಬೇಕ್ರಿ ಅವಲಕ್ಕಿ ನಾವು. ನೀರು ಜಾಸ್ತಿ ಇದ್ರೆ ಏನಾಗ್ತೈತೆ ರೀ, ಅಳ್ಳಕ್ಕೆ ಹಿಟ್ಟು ಪೂರ ಮೆತ್ತಗಾಗ್ಬಿಡ್ತೈತೆ ಅದು. ಈಗ ನಾನು ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡೀನಿ, ಅದಕ್ಕೆ ಒಂದು ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕ್ಕೊಂಡೇನಿ. ಆಮೇಲೆ ಕ ಅವಲಕ್ಕಿ ತೊಗೊಂಡಿದ್ನಲ್ಲ, ಅದ ಬೌಲ್ ಒಳಗೆ ನಾನು ಒಂದು ಅರ್ಧ ಬೌಲಷ್ಟು ಕಡ್ಲೆ ಹಿಟ್ಟು ತೊಗೊಂಡೇನಿ ನೋಡಿರಿ. ಅದನ್ನ ಒಂದು ಸ್ವಲ್ಪ ಹುರ್ಕೊಂಬಿಡೋಣ್ರಿ ಕಡ್ಲೆ ಹಿಟ್ಟು, ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ರೀ, ಇಲ್ಲಂದ್ರೆ ನಮಗೆ ನಿಪ್ಪಟ್ಟ ಕಹಿ ಕಹಿ ಆದಂಗೆ ಆಕ್ಕವ. ಸಣ್ಣ ಉರಿ ಇಟ್ಕೋರಿ, ಜೋರು ಒಟ್ಟ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಗ್ಯಾಸ್ ಫ್ಲೇಮ, ಯಾಕಂದ್ರೆ ಗ್ಯಾಸ್ ಜೋರು ಇಟ್ಕೊಂಡ್ರೆ ಹೊತ್ತತೈತೆ ನಮ್ಗೆ ಹಿಟ್ಟು. ಸಣ್ಣ ಉರಿ ಇಟ್ಕೊಂಡ್ರೆ ಈ ರೀತಿ ಹುರ್ಕೋಬೇಕು ನೋಡ್ರಿ ಒಂದು ಸ್ವಲ್ಪ ಕಡಲೆ ಹಿಟ್ಟು ನೋಡ್ರಿ. ಸಣ್ಣ ಉರಿ ಇಟ್ಕೊಂಡ ನಾನು ಈ ರೀತಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಡು ಬಂದೆ. ಇದಕ್ಕೆ ಏನೇನು ಬೇಕಂತೇಳಿ ಈಗ ಹಾಕ್ಕೊಂಡ್ಬಿಡ್ತೇನೆ ರೀ ನಾನು. ಮತ್ತು ಫಸ್ಟಿಗೆ ನಾನು ಕೆಂಪು ಮೆಣ್ಸಿನ್ಕಾಯಿ ಇರ್ತಾವಲ್ಲ, ಅವನ್ನ ಸಣ್ಣಗೆ ತರಿ ತರಿಯಾಗಿ ರುಬ್ಕೊಂಡು ಹಾಕ್ಕೊಂಡೇನಿ ನೋಡ್ರಿ ಇದಕ್ಕೆ. ಆಮ್ಯಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೋತೀನಿ, ಬಿಳಿ ಎಳ್ಳು. ಆಮೇಲೆ ಕರೆ ಎಳ್ಳು ಹಾಕ್ಕೋತೀನಿ ಒಂದು ಸ್ಪೂನ. ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ್ ಹಾಕ್ಕೋತೀನಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೋತೀನಿ ನೋಡ್ರಿ. ಹಿಂಗೆ ಒಂದೆರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೋತೀನಿ. ಈಗ ಇದನ್ನಿಷ್ಟು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಒಣ ಮೆಣ್ಸಿನ್ಕಾಯಿ ನಿಮ್ಗೆ ತರಿತರಿಯಾಗಿ ಇಟ್ಕೊಂಡು ಇಲ್ಲ ಮಾಡಿಟ್ಟಿದ್ದಿಲ್ಲ ಅಂದ್ರೆ ನೀವು ಖಾರ ಪುಡಿ, ಒಣ ಖಾರ ಪುಡಿ ಆದರೂ ಹಾಕೋಬೋದು ನೋಡ್ರಿ. ಇಲ್ಲಂದ್ರೆ ಹಸಿ ಖಾರದ ಪೇಸ್ಟ್ ಮಾಡಿಟ್ಟಿರ್ತೈತಲ್ಲ, ಅದನ್ನಾದರೂ ಹಾಕೋಬೋದು ರೀ. ಇದನ್ನು ಅದ ಬಾಳಿಗೆ ಒಂದು ಸ್ವಲ್ಪ ಬಿಸಿ ಇರ್ತೈತಲ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಹುರ್ಕೊಂಬಿಡ್ತೀನಿ. ಇಲ್ಲಂದ್ರೆ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಹಚ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಹುರ್ಕೋರಿ. ಈಗ ನೋಡ್ರಿ, ಅದೆಲ್ಲ ಮುಗೀತಾ, ತಣ್ಣಗೆ ಇಡಾಕೆ ಇಟ್ಟು ಬಂದೀನಿ. ಈಗ ಅವಲಕ್ಕಿ ನೋಡ್ರಿ ನೆಂದೈತಿ, ಎಷ್ಟು ಚಲೋ ಉದುರು ಉದುರಾಗಿ ಈ ರೀತಿ ಆಗ್ಬೇಕು ನೋಡ್ರಿ ನಮಗೆ ಅವಲಕ್ಕಿ. ಪೂರ ಹಿಟ್ಟಗತೆ ನೀರು ನೀರಾದಂಗೆ ಆಗ್ಬಾರ್ದ ನೋಡ್ರಿ. ಎಷ್ಟು ಚಲೋ ಉದುರು ಉದುರಾಗೈತಿ, ಅನ್ನ ಆಗಿರ್ತೈತಲ್ಲ ಸೇಮ್ ಅದೇ ರೀತಿನೇ ಆಗೈತಿ. ಈಗ ಇದಕ್ಕೆ ಇದೆಲ್ಲ ಪೂರ ನೆಂದೈತಿ. ಆಮ್ಯಾಗ ಇದಕ್ಕೆ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಕಡ್ಲೆ ಹಿಟ್ಟು, ಅದನ್ನು ಹಾಕೋತೇನೆ ನೋಡ್ರಿ.
ಇದಿಷ್ಟ ಹಾಕೊಂಡೇನ್ರಿ. ಮತ್ತು ಇದ್ರ ಮ್ಯಾಗ ಯಾವ ಮಸಾಲೆನೂ ಹಾಕೋಂಗಿಲ್ಲ ನಾನು. ಎಲ್ಲನೂ ಕಡ್ಲೆ ಹಿಟ್ಟೊಳಗೆ ಹಾಕಿ ಒಂದು ಸ್ವಲ್ಪ ಹುರಿದ್ಬಿಟ್ಟೇನಿ. ಹುರಿದಿದ್ದಂದ್ರೆ ಒಂದು ಸ್ವಲ್ಪ ಬಿಸಿ ಇದ್ರೊಳಗೆ ಹಿಂಗೆ ಕೈ ಆಡ್ಸ್ಕೊಂಡೇನಿ. ಆಮೇಲೆ ನಾನು ಇದು ಚಲೋ ಅನಿಸ್ತೈತಿ, ಮಕ್ಕಳೆಲ್ಲ ಇದ್ದಾಗ ಶೇಂಗಾ ಈ ರೀತಿ ಹಾಕಿದ್ರೆ ಅವು ಬಾಯ್ ನಡು ನಡು ಬರ್ತಾವಲ್ಲ, ಚಲೋ ಅನಿಸ್ತೈತಿ ರೀ ತಿನ್ನಾಕ. ಶೇಂಗಾ ಹುರಿದು ಅದನ್ನು ತರಿ ತರಿಯಾಗಿ ರುಬ್ ರುಬ್ಕೊಂಡು ಹಾಕೊಂಡೇನಿ ನೋಡಿರಿ. ನೋಡಿರಿ ಈ ರೀತಿ ಅದನ್ನು ಫಸ್ಟಿಗೆ ಎಲ್ಲ ಅವಲಕ್ಕಿ ಒಳಗೆ ನಾವು ಕೂಡಿಸ್ಬಿಡ್ಬೇಕು. ಒಂದು ಸ್ವಲ್ಪನೂ ನೀರು ಹಾಕೋಂಗಿಲ್ಲ ನೋಡಿರಿ ಇದಕ್ಕೆ ನಾನು. ಅವಲಕ್ಕಿ ಹೆಂಗಿರ್ತೈತಲ್ಲ ಮೆತ್ತಗೆ, ಅದ್ರೊಳಗನ ಇದನ್ನು ಹಿಟ್ಟು ಕಡ್ಲೆ ಹಿಟ್ಟು ನಾದ್ಕೋತೀನಿ. ಯಾಕಂದ್ರೆ ನಾವು ಸ್ವಲ್ಪ ಮೆತ್ತಗಾಗ್ಬಿಟ್ರೆ ಹಿಟ್ಟು ಎಣ್ಣೆ ಹಿಡಿತೈತಿ, ಹಾಗಾಗಿ ಇದಕ್ಕೆ ಅದ್ರೊಳಗೆ ನಾವು ನಾದ್ಕೋಬೇಕು. ನಿಮ್ಗೆ ಏನರ ಒಂದು ಸ್ವಲ್ಪ ಮೆತ್ತಗಾದ್ರೆ ಅಕ್ಕಿ ಹಿಟ್ಟು, ಇಲ್ಲಾಂದ್ರೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೋಬೋದು ರೀ. ಯಾವ್ದಾರ ಒಂದು ಹಿಟ್ಟು ಹಾಕೋರಿ. ನಾನು ಇದಕ್ಕೆ ಅಕ್ಕಿ ಹಿಟ್ಟು ಒಟ್ಟ ಬಳಸಿಲ್ಲ ಮತ್ತು ಮೈದಾ ಹಿಟ್ಟನ್ನು ಬಳಸಿಲ್ಲ ನೋಡಿರಿ. ನಾನು ಇಲ್ಲಿ ಬರೀ ಅವಲಕ್ಕಿ ಕಡಲೆ ಹಿಟ್ಟು ಇದೆರಡರೊಳಗೆ ನಾನು ಪಟ್ಟು ಮಾಡತ್ತೀನಿ ಗರಿ ಗರಿಯಾಗಿ. ಅಂಗಡಿ ಒಳಗೆ ಬೇಕ್ರಿ ಒಳಗೆ ಸಿಗ್ತೈತಲ್ಲ ಅದಕ್ಕಿಂತ ರುಚಿಯಾಗಿರ್ತೈತೆ ನೋಡಿರಿ. ಫಟಾಫಟ್ ಅಂತ ಯಾರಿಗಾರ ಗೆಸ್ಟ್ ಬಂದಾಗ ಏನರ ತಿನ್ಬೇಕು ಸ್ನ್ಯಾಕ್ಸ್ ಅಂದಾಗ ಇದನ್ನು ಮಾಡ್ಕೊಡ್ಬೋದು ನೀವು. ಶೇಂಗಾ ಇಲ್ಲಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತೆ ರೀ. ನೋಡಿರಿ ಎಷ್ಟು ಚಲೋ ನಾದಿಕೊಂಡೇನಿ ಪೂರ ಅವ್ ಹಿಟ್ಟು ಅವಲಕ್ಕಿ ಒಳಗೆ ನಾದೇನಿ ಕಡಲೆ ಹಿಟ್ಟು ಪೂರ್ತಿ ಮೆತ್ತಗೆ ಮತ್ತು ಸಾಫ್ಟಾಗಿ ಮಸ್ತಾಗೈತಿ ಹಿಟ್ಟು. ಈಗ ನಿಮಗೆ ಯಾವ ಗಾತ್ರ ಸಣ್ಣದು ಅಥವಾ ದೊಡ್ಡದು ಯಾವ ಗಾತ್ರದಾಗ ನಿಪ್ಪಟ್ಟು ಬೇಕಲ್ಲ ಆ ಗಾತ್ರದಾಗ ಮಾಡ್ಕೋಬೋದು ರೀ. ಬೇಕಾದ್ರೆ ನೀವು ಇದನ್ನು ಲಟ್ಟಿಸ್ಕೊಂಡು ಚೌಕಾದರೂ ಮಾಡ್ಕೋಬೋದು ರೀ. ಮಕ್ಳು ಯಾವ ಶಂಕರಪಾಳಿಗತಿ ಆದ್ರೆ ಯಾವ ಮಕ್ಳು ಯಾವ ಶೇಪ್ ಇಷ್ಟಪಡ್ತಾರಲ್ಲ ಆ ಶೇಪ್ ಆದರೂ ಮಾಡ್ಕೋಬೋದು ರೀ. ಈ ರೀತಿ ರೌಂಡಾಗಿ ಮಾಡಿ ನಿಪ್ಪಟ್ಟು ಮಾಡೋಕೆ ಟೈಮ್ ಇಲ್ಲಂದ್ರೆ ಲಟ್ಟಿಸಿ ಶಂಕರಪಾಳೆ ಮಾಡಿರಿ, ಇಲ್ಲಾಂದ್ರೆ ಚೌಕಾಗಿ ಮಾಡಿರಿ. ನಿಮ್ಗೆ ಯಾವ್ದು ಬೇಕಲ್ಲ ಆ ರೀತಿ ಮಾಡ್ಕೋಬೋದು ರೀ. ನೋಡಿರಿ ಈ ರೀತಿ ಸೈ ಈ ದೊಡ್ಡ ಒಂದು ಮೀಡಿಯಮ್ ಸೈಜ್ ಒಳಗೆ ಮಾಡ್ಕೊಳತ್ತೀನಿ ನಾನು. ಈಗ ಒಂದು ಕೆ ಜಿ ಕವರ್ ಇರ್ತೈತಲ್ಲ, ನಾವು ಏನರ ಸ ಕಿರಾಣಿ ಸಾಮಾನು ತಂದಿದ್ದು ಅದನ್ನು ನಾನು ಎರಡು ಕಡೆ ಕಟ್ ಮಾಡ್ಕೊಂಡೇನಿ ನೋಡಿರಿ. ಅದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟು ಬೇಕಂದ್ರೆ ಉದುರ್ಸ್ಕೊಬೋದು, ಇಲ್ಲಂದ್ರೆ ಇಲ್ಲ, ನಾ ಏನು ಹಚ್ಕೊಂಡಿಲ್ಲ. ಒಂದು ನಾವು ಉಳ್ಳಿ ಮಾಡಿ ಇಟ್ಟಿದ್ವಲ್ಲ ಅದನ್ನು ಒಂದು ಆರು ಉಳ್ಳಿ ಇಟ್ಕೋತೀನಿ ನೋಡಿರಿ. ಅದ್ರ ಮ್ಯಾಗ ಇಟ್ಕೊಂಡು ಅದ್ರ ಮ್ಯಾಗ ಈ ರೀತಿ ಕವರ್ ಹೊಳ್ಳಿಸಿ ಹಾಕೊಂಡು ಒಂದು ಗ್ಲಾಸ್ ಇರ್ತೈತಲ್ಲ, ನಿಮ್ಗೆ ಯಾವ ಸೈಜ್ ಬೇಕು ಆ ಗ್ಲಾಸ್ ತೊಗೊಂಡು ಈ ರೀತಿ ಒತ್ಕೋಬೇಕ್ರಿ. ತೆಳುವಾಗಿ ಒತ್ಕೋರಿ, ದಪ್ಪ ಮಾಡಕ್ಕೆ ಹೋಗ್ಬಿಡ್ರಿ. ದಪ್ಪ ಮಾಡಿದ್ರೆ ನಮಗೆ ಅವು ಕರುಮ್ ಕುರುಮ್ ಆಂಗುಲ, ಸ್ವಲ್ಪ ಮೆತ್ತಗಾಗ್ಬಿಡ್ತಾವೆ. ಈಗ ಕವರ್ ಹೊಳ್ಳಿಸಿ ಹಾಕೋದು ಯಾಕಂದ್ರೆ ಇದು ಗ್ಲಾಸಿಗೆ ಅಂಟ್ಕೊಳಂಗಿಲ್ಲ ರೀ. ಈ ರೀತಿ ಒತ್ಕೋಬೇಕಾರ ಅದಕ್ಕೆ ಕವರ್ ಹೊಳ್ಳಿಸಿ ಹಾಕೊಂಡು ಒತ್ತಾತೀನಿ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ, ಫಟಾಫಟ್ ಅಂತ ರೆಡಿ ಆಗಿಬಿಡ್ತಾವೆ ನೋಡಿರಿ. ಮಕ್ಳು ಸ್ಕೂಲ್ ಬಿಟ್ಟು ಬಂದ್ಮ್ಯಾಗ ಏನರ ಕೇಳಿ ಕೇಳಾಕ ಕೇಳ್ತಾರಂದ್ರೆ ಇದನ್ನು ಮಾಡ್ಕೊಡ್ಬೋದು ನೀವು. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ, ಕರುಮ್ ಕುರುಮ್ ಅಂತಾವೆ. ಶೇಂಗಾ ಬೇಕಂದ್ರೆ ಶೇಂಗಾ ಮತ್ತು ಪುಟಾಣಿ ಎರಡೂ ನೀವು ಪುಡಿ ಮಾಡ್ಕೊಂಡು ಹಾಕೋಬೋದು ತರಿ ತರಿಯಾಗಿ. ನಾನು ಬರೀ ಶೇಂಗಾ ಅಷ್ಟು ಹಾಕೊಂಡೇನಿ ನೋಡಿರಿ. ಈಗ ಅವನ್ನ ಎಣ್ಣೆ ಕಾಯಕ್ಕೆ ಇಟ್ಟಿದ್ನೆಲ್ಲ ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ರೀ. ಜೋರು ಭಾಳ ಫ್ಲೇಮ್ ಇಟ್ಕೊಂಡು ಕಾಸ್ಕೊಬ್ಯಾಡ್ರಿ ಎಣ್ಣೆ, ಒಂದು ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಕಾಸ್ಕೋರಿ ಎಣ್ಣೆ. ನಾವಿಲ್ಲಂದ್ರೆ ಹಾಕಿದ ಕೂಡಲೇ ಅವು ಹತ್ತಿ ಬಿಡ್ತಾವೆ, ಕಲರ್ ಬಂದು ಬಿಡ್ತಾವೆ.
ಫಸ್ಟಿಗೆ ಮೀಡಿಯಮ್ ಒಳಗೆ ಇಟ್ಕೊಂಡು ಕಾಸ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಹೊತ್ತನ ಆದ್ಮ್ಯಾಗ ಜೋರು ಮಾಡ್ಕೋರಿ. ಈಗ ನೋಡಿರಿ, ಒಂದು ಸೈಡ್ ಬೆಂದಾವಿವ, ಇನ್ನೊಂದು ಸೈಡ್ ಹೊಳ್ಳಿಸಾಕೋತೀನಿ. ಈ ಟೈಮ್ನಾಗ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಜೋರು ಮಾಡ್ಕೊಂಡು ಮತ್ತು ಹೊಳ್ಳಿಸಾಕಿಂದ ಮತ್ತೊಂದು ಸ್ವಲ್ಪ ಸಣ್ಣ ಮಾಡ್ಕೊಂಡು ಬೇಯಿಸ್ಕೋಬೇಕ್ರಿ. ಅಂದ್ರೆ ನಮ್ಗೆ ಒಳಗೂ ಚಲೋ ಬೇಯ್ತಾವ ಮತ್ತು ಮ್ಯಾಗನು ಕಲರ್ನು ಚಲೋ ಬರ್ತಾವೆ ನೋಡಿರಿ. ನೋಡಿರಿ, ನೀವು ಈಗ ಒಂದು ಇದು ಕರಿಯೋ ಮಟ ಅಂದ್ರೆ ಇನ್ನೊಂದು ಕಡೆ ಒಂದು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅವನು ಒತ್ಕೊಳೋದು ಆಗ್ಬಿಡ್ತೈತೆ ರೀ. ನೋಡಿರಿ, ಈ ರೀತಿ ನಿಪ್ಪಟ್ಟು ಅವಲಕ್ಕಿ ಒಳಗೆ ಆರೋಗ್ಯಕರನೂ ಇರ್ತೈತಿ ಮತ್ತು ಹೆ ಜ ಬಾಯಿಗೂ ರುಚಿ ಐತ್ರಿ. ಮಕ್ಕಳು ಹೊರಗಿಂದ ಕುರ್ಕುರೆ ಕೇಳಿ ಆರೋಗ್ಯ ಹಾಳು ಮಾಡ್ಕೊಂಗಿಂತ್ರ ಮಕ್ಳಿಗೆ ಈ ರೀತಿ ಮನೆಯೊಳಗೆ ಸ್ನ್ಯಾಕ್ಸ್ ಮಾಡಿಕೊಡ್ರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ನೋಡಿರಿ, ಎಲ್ಲನೂ ಈ ರೀತಿ ಕರ್ಕೊಂಡು ಬಂದೆ ನಾನು. ಎಷ್ಟು ರುಚಿಯಾಗ್ಯಾವು ಮತ್ತು ಎಷ್ಟು ಪಳ್ಳಾಗ್ಯಾವ ರೀ, ನೋಡಾಕೂ ಎಷ್ಟು ಚಂದ ಕಾಣಿಸ್ತಾವೆ ನೋಡಿರಿ. ಎಲ್ಲಾರ ಒನ್ ಡೇ ಪಿಕ್ನಿಕ್ ಇದ್ರೆ ನೀವು ಜಲ್ದಿನ ಮಾಡ್ಕೊಂಬಿಡ್ಬೋದು ನೋಡಿರಿ. ಎಷ್ಟು ಹಿಡಿದ ಕೂಡಲೇ ಹಿಂಗೆ ಮುರಿತಾವ, ಎಷ್ಟು ಪಳ್ಳಾಗ್ಯಾವ, ಒಂದು ಸ್ವಲ್ಪನೂ ಮೆತ್ತಗಾಗಿಲ್ಲ ಮತ್ತು ಎಣ್ಣೆ ಹಿಡ್ದಿಲ್ಲ. ನಾವು ಎಣ್ಣೆ ಎಷ್ಟು ಹಾಕಿದ್ವಲ್ಲ ಕರೆ ಲಾಸ್ಟ್ ತನೂ ಅಷ್ಟೇ ಐತೆ ನೋಡಿರಿ ಎಣ್ಣೆ. ಎಷ್ಟು ಚಂದ ಕಾಣತ್ತಾವಲ್ರಿ, ಮಸ್ತ್ ಕಾಣತ್ತಾವು. ನೀವು ಒಂದು ಸತಿ ಟ್ರೈ ಮಾಡಿರಿ, video ನೋಡಿ ಇಷ್ಟ ಆದ್ರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿರಿ. Thank you for watching.